ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ನಂದನಹೊಸಹಳ್ಳಿ ಗ್ರಾಮದ ಮುಸ್ಲಿಂ ಸ್ಮಶಾನದ ಹದ್ದುಬಸ್ತು survey ಕಾರ್ಯ. ಚಿಂತಾಮಣಿ ತಾಲೂಕಿನ ಮಿಟ್ಟಳ್ಳಿ ಪಂಚಾಯತ್ಗೆ ಸೇರಿದ ನಂದನಹೊಸಹಳ್ಳಿ ಗ್ರಾಮದ survey ನಂಬರ್ ಇನ್ನೂರ ಐವತ್ತೆರಡರಲ್ಲಿ ಮುಸ್ಲಿಂ ಸ್ಮಶಾನದ ಜಮೀನನ್ನು ಸದರಿ ಜಮೀನು ಪಕ್ಕದಲ್ಲಿರುವ survey ನಂಬರ್ ಇನ್ನೂರ ಐವತ್ತೊಂದರ ಜಮೀನ್ದಾರರು ಒತ್ತುವರಿ ಮಾಡಿರುವ ಹಿನ್ನೆಲೆಯಲ್ಲಿ kencharlahalli ಪಿಎಸ್ಐ ಶಿವಕುಮಾರ್ ಅವರು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದ ಮೇರೆಗೆ ಸದರಿ ಆದೇಶದ ಮೇರೆಗೆ ಇಂದು ತಹಸೀಲ್ದಾರ್ ಅವರ ಕಚೇರಿಯಿಂದ ಭೂಮಾಪಕರು ಭೇಟಿ ನೀಡಿ kencharlahalli ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಉಪಸ್ಥಿತಿಯಲ್ಲಿ survey ಕಾರ್ಯ ಆರಂಭಿಸಿದರು. ಭೂಮಾಪಕರಾದ ಖಾದರ್ ಸಾಬ್ರವರು ಜಮೀನು ಅಳತೆ ಮಾಡಿ ಒತ್ತುವರಿ ಆಗಿರುವ ಅಂಶ ಬೆಳಕಿಗೆ ಬಂತು. ಒತ್ತುವರಿದಾರರಿಗೆ ಕಾನೂನಾತ್ಮಕವಾಗಿ ನೋಟಿಸ್ ನೀಡಿ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. kencharlahalli ಪಿಎಸ್ಐ ಶಿವಕುಮಾರ್ ಅವರು ಮಾತನಾಡಿ, ಸದರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯಾರೂ ಜಗಳ ಮಾಡಿಕೊಳ್ಳದೆ ಶಾಂತಿಯನ್ನು ಕಾಪಾಡಿಕೊಳ್ಳಬೇಕೆಂದು, ನಿಮಗೆ survey ಕಾರ್ಯದಲ್ಲಿ ಸಂಶಯವಿದ್ದರೆ ಮರು ಸರ್ವೆಗೆ ಅವಕಾಶ ಮಾಡಿಕೊಡುವುದಾಗಿ ತಾವು ಅರ್ಜಿ ಹಾಕಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತಾಧಿಕಾರಿ ಪ್ರಭು ಸೇರಿದಂತೆ ಭೂಮಾಪಕರ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ, ಸಾರ್ವಜನಿಕರು ಹಾಜರಿದ್ದರು.
ನಿಮ್ದೆಷ್ಟು?
ಐವತ್ತೊಂದು ಇನ್ನೂರ ಐವತ್ತೊಂದು.
ಐವತ್ತೊಂದು. ಇದು ಬಗ್ಗೆ ಲೆಕ್ಕ ಆಗಿರೋದು ಐವತ್ತೆರಡು ಅಲ್ವಾ?
ಹಾಂ ಹಾಂ
ನಿಮ್ಮಿಬ್ಬರಿಗೂ ಅವಕಾಶ.
ಹ್ಞೂ
ನೀವು ಸರ್ವೆಗೆ ಇವತ್ತೇ ಕಟ್ಟೋದನ್ನ ಕಟ್ಟಿ, ನಾಳೆ ಆದ್ರೂ ಕಟ್ಟಿ, ಆಯ್ತಾ?
ಹ್ಞೂ
ನಿಮ್ಗೆ ಎಷ್ಟು ದಿವಸ ಕಾಲಾವಕಾಶ ಬಿಟ್ಟೇನಿ
ಸರ್, ನಾವು survey ಕಟ್ಬಿಟ್ಟು ಅವ್ರು ಎಷ್ಟು ಬೇಗ ಬಂದು ಮಾಡಿದ್ರು ನಮ್ಗೆ ತೊಂದರೆ ಇಲ್ಲ.
ನಾನು. ಅದೆಲ್ಲ ಬೇಕಾಗಿಲ್ಲ ನಿಮ್ಗೆ. ನೀವು ನೋಡಿ, ನೀವು ಕಟ್ಬಿಟ್ಟು ನನಗೆ ರಿಕ್ವಿಸೇಷನ್ ತಂದು ಕೊಡಿ,
ಬೇಗ ಬರ್ತದೆ, ಒಂದು ಹದಿನೈದು ದಿವಸನಾ?
ಆಯ್ತು, ಹಂಗೆ ಮಾಡಿ.
ನಾನು ಮಾತಾಡ್ತೀನಿ.
ಆಯ್ತು,
ನನಗೆ ನಾಳೆನೇ ಬೇಕು ಅಂತಂತೇಳಿ ಹೇಳ್ತೀನಿ, ವಿತಿನ್ ವಾರದಲ್ಲಿ ಆಗೋದಕ್ಕೆ. ಆಗಿಲ್ಲ ಅಂತಂತಂದ್ರೆ ಆ ಟೈಮ್ ಒಳಗಡೆ ಅವ್ರು ಬಂದು ಮಾಡಿಲ್ಲ, ನೀವು survey ಕಟ್ಟಿ, ಅವ್ರು ಬಂದು ಮಾಡೇ ಮಾಡ್ಕೊಳ್ತಾರೆ.
ಕಟ್ತೀನಿ ಸರ್, ನಾನು ಕಟ್ಟಿ ನಿಮ್ಗೆ ಇದು ಕೊಡ್ತೀನಿ.
ನೀವು ಕೊಡಿ,
ಪಕ್ಕದ ಒಂದು ಜಮೀನು ಅವರಿಂದ ಸ್ವಲ್ಪ ಗಲಾಟೆಯನ್ನು ಪಡ್ಕೊಂಡು ಮಾಡಿಕೊಂಡು kencharlahalli ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಿರುತ್ತಾರೆ. ಈಗ ನಾವು ಜಗಳ ಆಡ್ಕೊಂಡಿರ್ತೀವಿ ಸ್ವಾಮಿ, ನಮ್ಗೆ ಏನಾದರೂ ಒಂದು ನಮ್ಮ ಮಧ್ಯೆ ಒಂದು ಶಾಂತಿಯುತ ಒಂದು ಒಂದು ವಾತಾವರಣ ನಿರ್ಮಿಸಿಕೊಡಿ ಗ್ರಾಮದಲ್ಲಿ ಅಂತ ಒಂದು ಈ ಮುಸ್ಲಿಂ ಜನಾಂಗದವರು ಅವ್ರಿಗೆ ನೋಟಿ ಇದನ್ನು ಅರ್ಜಿಯನ್ನು ಕೊಟ್ಟಿರ್ತಾರೆ. ಅದರ ಪ್ರಕಾರ ಮಾನ್ಯ ಇವರು ಆರಕ್ಷಕ ಆರಕ್ಷಿ ಠಾಣೆಯ ಒಂದು ಸಬ್ ಇನ್ಸ್ಪೆಕ್ಟರ್ ಅವರು ನಮ್ಮ ತಹಸೀಲ್ದಾರ್ ಆಫೀಸ್ಗೆ ಒಂದು ಅರ್ಜಿಯನ್ನು ಬರೆದಿರ್ತಾರೆ. ಇಲ್ಲಿ ಒಂದು ಸರ್ವೆಯನ್ನು survey ನಂಬರ್ಗಳನ್ನು ಗುರುತಿಸಿ ಹದ್ಬಸ್ತು ಮಾಡಿಕೊಡಿ ಅಂತ ಹೇಳಿರ್ತಾರೆ. ಅದರಂತೆ ನಾವು ಇವತ್ತು ಈ ಜಾಗಕ್ಕೆ ಬಂದು ಎಲ್ಲ ದಾಖಲೆಗಳನ್ನು ತಗೊಂಡು ನಾವು ಪಾಯಿಂಟ್ಗಳನ್ನು ಗುರುತಿಸಿರ್ತೀವಿ. ಈ ಪ ಈ ಒಂದು survey ನಂಬರಲ್ಲಿ ಸ್ಮಶಾನದಲ್ಲಿ ಸುಮಾರು ಒಂದು ಮೂರು ಗುಂಟೆಯಷ್ಟು ಜಾಗವನ್ನು survey ನಂಬರ್ ಇನ್ನೂರ ಐವತ್ತೆರಡವರು ಇನ್ನೂರ ಐವತ್ತ್ಮೂರವರು ಒತ್ತುವರಿ ಮಾಡಿರ್ತಾರೆ. ಈ ಒತ್ತುವರಿ ಜಾಗವನ್ನು ಈಗ ಬಿಡಿಸಲಿಕ್ಕೆ ಸ್ವಲ್ಪ ಸಮಯಾವಕಾಶವನ್ನು ಕೇಳಿರುವುದರಿಂದ ಮುಂದಿನ ದಿನಗಳಲ್ಲಿ ಅವರಿಗೆ ನೋಟಿಸನ್ನು ಕೊಟ್ಟು ತೆರವು ತೆರವುಗೊಳಿಸಲು ಪ್ರಯತ್ನಿಸ್ತೀವಿ.
ಯಾವ್ದೈತೋ ಅದು ಗುರ್ಸ್ಕೊಡೋದು.
ಅದನ್ನ ಗುರ್ಸ್ಕೊಡಿ, ನೀವು ಹಾಕೊಳ್ಳಿ,
ನಿಮ್ಮ ಜಮೀನು ಬೇಕಂದ್ರೆ ನೀವು ಆನ್ಲೈನ್ ಹದ್ಬಸ್ತು ಕಟ್ಕೊಂಡ್ರೆ ನಿಮ್ಮ ಜಮೀನು ಅಳತೆ ಮಾಡ್ಕೊಡ್ತೀವಿ. ಅದರಲ್ಲೇನಿಲ್ಲ. ಹದ್ಬಸ್ತು ಕಟ್ಕೊಂಡ್ರೆ
ಬಿಡು
ನೀವು ಹಾಕೊಳ್ಳಿ,
ಯಾರ್ಯಾರು ಬೇಕೋ.
ನಾನ್ ಸಮಯ
ಸರ್, ಒಂದು ಐದು ನಿಮಿಷ, ನಮ್ಮ ತಮ್ಮ ಬರ್ತಾರೆ.
ಆಯ್ತು.
ನಾನ್ ಸಮಯ.